ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Jayanth Raj vlogsಗೆ ಸುಸ್ವಾಗತ ಸುಸ್ವಾಗತ. ಇವತ್ತು ನಾನು ನನ್ನ ಸ್ಲಿಪ್ಪರು ಕಿತ್ತೋಯ್ತು, ಅದಕ್ಕೆ ಈ ಸ್ಲಿಪ್ಪರಿನ ಬೆಲೆ ಕೇಳಿದ್ರೆ ಪಕ್ಕಾ ಶಾಕ್ ಆಗ್ತೀರಾ ನೀವು. ಒಂದ್ಸಲಿ ಟ್ರೈ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ಸ್ಲಿಪ್ಪರ್ ಹೇಗಿದೆ ಅನ್ಬಾಕ್ಸ್ ಮಾಡಿ ನೋಡೋಣ ಬನ್ನಿ. ನನ್ನ ಸ್ಲಿಪ್ಪರ್ ಸೈಜು ಬಂದ್ಬಿಟ್ಟು 9 ಆಗಿರುತ್ತೆ. ಈ ಸ್ಲಿಪ್ಪರು ಮೀಶೋಲಿ ಸಖತ್ತು ಬಂಪರ್ ಆಫರಲ್ಲಿ ಸಿಕ್ತು ಅಂತಲೇ ಹೇಳ್ಬೋದು. ಈ ಸ್ಲಿಪ್ಪರಿನ ಅನ್ಬಾಕ್ಸ್ ಮಾಡೋಣ ಬನ್ನಿ. ಈ ಸ್ಲಿಪ್ಪರ್ ಹೇಗಿದೆ? ಈ ಸ್ಲಿಪ್ಪರಿನ ಕಾಸ್ಟ್ ತುಂಬ ಚೆನ್ನಾಗಿತ್ತು, ಕಮ್ಮಿ ಇತ್ತು ಅಂತಲೇ ಹೇಳ್ಬೋದು. ಇದರ ನಿಖರವಾದ ಬೆಲೆ 191 ರುಪೀಸ್ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ಕಂಫರ್ಟ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ನೀವು ಒಂದ್ಸಲಿ ಟ್ರೈ ಮಾಡಿ. 4.0 ರೇಟಿಂಗ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ರೇಟಿಂಗ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ಯೂಸ್ಫುಲ್, ತುಂಬ ಚೆನ್ನಾಗಿದೆ, ನಮ್ಮ ಬಡವ್ರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನ್ನ ಸ್ಲಿಪ್ಪರಿನ ಕಲರ್ ಕೇಳೋದಾದರೆ ಬ್ರೌನಿಶ್ ಆಗಿತ್ತು. 191ಗೆ ಚೀಪ್ ಆ್ಯಂಡ್ ಕಾಸ್ಟು. ಬೇಗನೆ ಈ ಕೂಡಲೇ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ.